ಕಳ್ಳ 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 ಕಳ್ಳರೋ ನಾವೆಲ್ಲರೂ, ಸುಳ್ಳ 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 ಸುಳ್ಳ.
ಏಯ್.
ಏ ರಾಮ್ ಬಲ್,
ನನ್ನ ಹೆಸರು ರಾಮ್ ಅಲ್ರಿ, ಸಾಮ್.
ಫೋನಲ್ಲಿ ಇಟ್ಟಿ?
ತಗೊಲ್ಲ, ನಾ ಫೋನ್ ತಳತ್ತಿದ್ದೆ ರೀ. ನನ್ನ ಫೋನ ಮತ್ತು ನಂದು ಪಲ್ಟು ಒದಗ್ ಬಿಟ್ಟಾರಿ.
ಅಲ್ಲೂ ನನ್ನ ಫೋನ್ ಕಳ್ದಿದ್ದಕ್ಕೆ ನೀ ಬ್ಯಾಟ್ ಅಡ್ಡಾಡೋದನ್ನ ಬೇಗ. ನಂಗೆ ಈಗ ಎಷ್ಟೇ ಟೈಮ್ ಎಷ್ಟಾತ? 5 ಗಂಟೆ ಆಗೈತಿ. 6 ಗಂಟೆ ಕೂಡ ಒಂದು ಫೋನ್ ಬೇಕು. ಅದ್ರ ಮ್ಯಾಗ ಆತ ತಾಸಿಗೆ ಒಂದೊಂದು ಫೋನ್, 7 ಆತ 2 ಫೋನ್, 8 ಆತ 3 ಫೋನ್ ಬೇಕು ನಂಗೆ ಎಷ್ಟು ತಿದ್ರು.
ಆದ್ರೆ ತಗೊಲ್ಲ, ತೊಗೊಂಬರ್ತೇನೆ ರೀ.
ಹೋಗ್ಲಿ ಬಿಡ, ಇವ ಅಲ್ಲದಾನೆ ಇನ್ನೊಬ್ಬ ಬಸ್ ಏನೈತಲ್ಲ ಹೆಸರು ಒಂದು ಕರಿ ಅವಂಗ.
ಮಂಜು ಮಂಜು ರೀ. ಏ ಮಂಜು, ತಕಲ್ ಕಲತ್ತಲ್ ಬರು. ತಕಲ್ ಬಂದ ನೋಡಿ.
ಬಡ್ಡಿ
ಅಣ್ಣ, ನಿಮ್ಮ ಹುಡುಗ ಕೊಟ್ಟೇನಣ್ಣ ಬಡ್ಡಿ.
ಯಾರಿಗೆ?
ನಿಮ್ಮ ಹುಡುಗ ಅದನ್ಲಿ.
ಇವಂಗ ಎಲ್ಲಿದ್ದು?
ಹಾಂ.
ತಕಲ ಕೊತ್ತಿಲ್ದಿ ಅವ.
ಅಣ್ಣ, ಏನ್ ಆಕ್ಟಿಂಗ್ ಮಾಡ್ತೀಯ ಅಣ್ಣ? ನಿನಗೆ ನಮಸ್ಕಾರ ಹಾಕ್ತೇನಣ್ಣ. ಒಂದು ಆಸ್ಕರ್ ಅವಾರ್ಡ್ ಕೊಡ್ಬೇಕು ನೋಡಣ್ಣ ನಿಂಗೆ. ನಾನ್ ನಿಂಗೆ ರೊಕ್ಕ ಕೊಟ್ಟಿದ್ದಣ್ಣ.
ತಕಲ್ ನೋಡ್ಲಿ, ತುಮ್ ನಿಂಗ ತುಮ್ ನಿಂದಂಗ ನಂದ ಟ್ಯಾಕ್ಟಿಂಗ್ ಮಾಡತ್ತನ್ ನೋಡಿ ಅವ ಟ್ಯಾಕ್ಟಿಂಗ್.
ಅಣ್ಣ, ನಾ ಹುಟ್ಟದಾಗಿಂದ ತೊದ್ಲಾರೇನಣ್ಣ? ನಿಂಗ ಮಾತಾಡಕ್ ಬರ್ತಿದ್ ನಂಗೆ. ನಾರ್ಮಲ್ ಮಾತಾಡಕ್ ಬರಂಗಿಲ್ಲ
ನೋಡಿ ತಕಲ ನಿಮ್ಮ ಮುಂದೆ ಅದ್ ನೋಡಿ ತಕಲ್, ನಿಮ್ಮ ಮುಂದೆ ನಂಗೆ ತೊದಲ ತೊದಲ ಅನ್ನತ್ತನ್ ನೋಡ್ರಿ ತಕಲ.
ಅಣ್ಣ. ನಿಂಗೆ ತೊದ್ಲ ಅಂದಿಲ್ಲ ಅಣ್ಣ, ನಾ ತೊದ್ಲ.
ಏ ಸುಮ್ನಿರ ಸುಮ್ನೆ ಅನ್ನೋದೇನಿಲ್ಲ, ಸುಮ್ನೆ. ಬಡ್ಡಿ ಎಲ್ಲೈತಿ ಈಗ?
ಅಣ್ಣ, ಇಲ್ಲ ಐತಿ ಬಡ್ಡಿ ಅಣ್ಣ, ತಗೋಣ.
ಕೊಡು. ಇನ್ನೊಂದು ಜೀರೋ ಎಲ್ಲೈತಿ ಇದಕ್ಕೆ? 2000 ರೂಪಾಯಿ ಕೇಳಣ್ಣ, 200 ಅಲ್ಲ.
ಅಣ್ಣ, ಅವ್ನ ಕೈಯಾಗೂ 200 ರೂಪಾಯಿ ಕೊಟ್ಟೆ, ನಿಂಗೆ 200 ರೂಪಾಯಿ ಕೊಟ್ಟೆ.
ಹಾ, ಅವಂದು ಇಡಿ 400 ರೂಪಾಯಿ.
ಹಾಂ ಹಾಂ
ನಮ್ಮ ಹುಡುಗಿ ಲಿಫ್ಟಿಗೆ 800. 400 ರೂಪಾಯಿ ತಗೊಂಡು ಏನ್ ಮಾಡ್ಲಿ?
ಅಣ್ಣ, ಇಷ್ಟ ಐತ್ ನೋಡೋಣ ನನ್ನ ಕಡೆ ಇರೋದು.
ತಗೋಪ ತಗೋ, ಬ್ಯಾಡ ತಗೋ, ಶೀಟ್ ಹಾಕು, ಒಂದು ಆಫರ್ ಕೊಡ್ತೇನೆ, ಮಾಡ್ತಿ.
ಹಾಂ ಅಣ್ಣ, ನೀ ಏನು ಹೇಳ್ತಿ ಮಾಡ್ದೆ ಉಂಟು
ಈಗ ಕರೆಕ್ಟ್ ಮಾತಾಡತಿ?
ಅಣ್ಣ. ಅಣ್ಣ, ನಾನು ಒಂದೊಂದ್ಸತಿ ತೊದಲ್ತೀನಣ್ಣ ಅಣ್ಣ, ಮತ್ತೆ ನಾರ್ಮಲ್ ಹ್ಞೂ
ಹಾ, ಹೋಗ್ಲಿ ಬಿಡಿಗ. ಓಕೆ, ನಂದೊಂದು ಫೋನ್ ಕೊಟ್ಟೆ ನೀವು ಕಡೆ.
ಹಾಂ, ಯಾವ್ದಣ್ಣ?
ಯಾವುದೆಲ್ಲ ಬ್ರ್ಯಾಂಡೆಡ್ Nokia S25 Ultra ಗೊತ್ತೈತಿಲ್ಲ?
ಹಾಂ,
ತಕಲ ತಕಲ ನೊಕ್ಕ ಅಲ್ದಿ ಅದ ತಮ್ ತಮ್ಮ ತಪ್ ತಮ್ಮ.
ಏನಂದವ?
ಸ್ಯಾಮ್ಸಂಗ್.
ತಾಮ್ತಾವ ತಾಮ್ತಾಬ್.
ಸ್ಯಾಮ್ಸಂಗ್ ಯಾವ್ದು ಫೋನ್ ಅಣ್ಣ? ಸ್ಯಾಮ್ಸಂಗ್ ಅಣ್ಣ, ಸ್ಯಾಮ್ಸಂಗ್.
ಹಾ, ಯಾವ್ದು ಅಂದಪ್ಪ, ಒಂದು ಫೋನ್ ಕಳ್ದೈತಿ, ಇವನ್ ಕಡೆ ಕೊಟ್ಟಿದ್ದ, ಕಳ್ಕೊಂಡ್ ಬಂದ ನಮ್ಮ ಹುಡುಗ.
ಹಾಂ ಹ್ಞೂ ಹಾಂ ಹಾಂ
ಪ್ರೈಸ್ ಎಷ್ಟು? 1,20,000 ರೂಪಾಯಿ ಐತೆ ಅದಕ್ಕೆ. ಕರ್ಕೊ ತಗೊಂಡ್ ಬಾ, ಅದನ್ನ ಹುಡುಕೊಂಬಾ, ನಿನ್ ಬಡ್ಡಿ ಅಸಲು ಎಲ್ಲ ಕ್ಲಿಯರ್.
ಹಾಂ, ಆಯ್ತು ಅಣ್ಣ, ನೀ ಹೇಳಿದ ಅಂದ್ರೆ ಮಾತು ಮುಗೀತು
ಆದ್ರೆ ಒಂದ್ ಕಂಡೀಷನ್, 7 ಗಂಟೆ ಒಳಗೆ ಬೇಕು ನಂಗೆ.
ಅಣ್ಣ. ಟೈಮಿಗೆ 7 ಆಗಾಕ ಬಂದೈತೆ ಅಣ್ಣ, ಇನ್ನೂ 10 ನಿಮಿಷ ಐತೆ. 10 ನಿಮಿಷನಾಗ ಅರ್ಧ ತಾಸ್ನಾಗ ಎಲ್ಲಿ ತರಲಿ?
ನಡೀತೈತಿ, 7 ಗಂಟೆ ಒಳಗೆ ಆಕೈತಿ ನೀ ಪ್ರಯತ್ನ ಪಟ್ರೆ. ಇಲ್ಲ ಅಂದ್ ನಂಗೆ ಬಡ್ಡಿ ಕೊಡ್ಕೊಂತ ಹೋಗ, ಜೀವನ್ ಪೂರ್ತಿ ಮುಗೀತ.
ಆಯ್ತು ಅಣ್ಣ, ನಿಮ್ಮ ಹುಡುಗ ಹುಡ್ಕೊಂಡ್ ಬರಲಿಲ್ಲ, ನನ್ನ ಬಡ್ಡಿ ಹಸಲ್ ಡಬಲ್ ಮಾಡೋಣ ನೀ.
ಆತ್, ಹುಡುಕೊಂಬೋಗ.
ಹಾಂ ಅಣ್ಣ ಈಗ ಹೋಗ್ಬರ್ಲಿ ಅಣ್ಣ?
ಬಾ ಬಾ ಹೋಗ್ ಬಾ. ಉದ್ದ
ಅವಂಗೊಬ್ಬ ಅವಂಗ ಹಿಡಿದು ಕೊಡ್ಬೇಕಲ್ಲಪ್ಪ, ಎಲ್ಲದಾನು ಏನದಾನು ಏನ್ ಮಾಡಕ್ ಗೊತ್ತಿಲ್ಲ. ಮತ್ ನನ್ ಬಡ್ಡಿಯರ ಹೋಗ್ತೈತಿ ಶಂಟ.
ಅಣ್ಣ ಹಾಯ್ ಅಣ್ಣ.
ಯಾರಣ್ಣ?
ಹಾಂ ನಮಸ್ಕಾರ ಅಣ್ಣ.
ಹಾಂ ನಮಸ್ಕಾರ.
ಅಣ್ಣ ಫೋನ್ ಐತಿ ಸೆಕೆಂಡ್ ಹ್ಯಾಂಡ್.
ಹಾಂ
ಇಲ್ಲ ಮಾರ್ಕೆಟ್ನಾಗ ಎಲ್ಲ ನಾಲ್ಕು ಮಂದಿ ನಿನ್ನ ಕೇಳಿದೆನ, ಅದು ನಿನ್ನ ಹೆಸರು ಅಂದ್ರೆ ಅದಕ್ಕೆ ನಿನ್ನ ಕಡೆ ಬಂದಾನ.
ಹ್ಞೂ ಹ್ಞೂ ಮಾರ್ಕೆಟ್ ನಾವು ಅಷ್ಟವ ಇಟ್ಟು ಅಣ್ಣ.
ಹಾಂ ಅಷ್ಟೇ.
ಆಯ್ತು ಅಣ್ಣ.
ಯಾರು ನೋಡಿದ್ರೆ ಮಂಜಣ್ಣ ಮಂಜಣ್ಣ ಅಂದ್ರೆ ಮಂಜಣ್ಣ ನೀವು ಅದಾನ.
ಹಾಂ ಹೌದಣ್ಣ, ನಾವು ಬಂದೆ.
ಅದಕ್ಕೆ ಇಲ್ಲಿ ಕುಂತಿದ್ರಲ್ಲ ಅವ್ರು ನಿನ್ನ ಕಡೆ ಮುಖ ಈ ಕಡೆ ಮಾಡಿ ತೋರಿಸಿದ್ರು, ಅಲ್ಲೇ ಬಂದಾನ.
ಹಾಂ ಹಾಂ
ಅದಕ್ಕೆ ನಿನ್ನ ಕಡೆನ ಫೋನ್ ಐತಣ್ಣ, ತಗೋತಿ ಎಷ್ಟು ತಗೋತೇನೆ ಅದು?
ಈ ಫೋನ್ ಅಣ್ಣ, ಈ ಫೋನ್ ಒಂದು 10,000 ರೂಪಾಯಿ ಕೊಡ್ತಾನೆ ಅಣ್ಣ.
ಹಾಂ ಅಣ್ಣ ಎಷ್ಟು ಶೋರೂಮ್ ಪ್ರೈಸ್ ಎಷ್ಟು ಐತಣ್ಣ?
ಶೋರೂಮ್ ಪ್ರೈಸ್ ಐದು ಬಿಡೋಣ, ಆದರೆ
1.20 ಶೋರೂಮ್ ಪ್ರೈಸ್ ಐತಣ್ಣ ಅದು.
ಹ್ಞೂ
ನೀ ಎಷ್ಟು ಕೊಡ್ತೇನ
ನೋಡೋಣ, ನನ್ನ ಕಡೆ ಈಗ ಕ್ಯಾಶ್ 10,000 ರೂಪಾಯಿ ಅದಾವೆ. 10,000 ರೂಪಾಯಿ ಕೊಡಂದ್ರೆ ಕೊಡ್ತೀನಿ, ಇಲ್ಲಾಂದ್ರೆ
ಅಣ್ಣ? 10,000 ಭಾಳ ಕಡಿಮೆ ಆಕೈತಣ್ಣ. 1.20 ಶೋರೂಮ್ ಪ್ರೈಸ್ ಐತಿ. ನೀ 10,000 ಕೊಟ್ಟೆ ಅಂದ್ರೆ 1.10
ಅಣ್ಣ ನಿಂಗೆ ಡಬಲ್ ಬೇಕಣ್ಣ. ಇದರದ ಡಬಲ್ ಮಾಡ್ಬೇಕಂತಂದ್ರೆ ನಮ್ಮ ಸಾವ್ಕಾರ ಕಡೆ ಹೋಗೋ ಮಾಡು.
ಹೋಗುಂಬ.
ಅವ್ರು ಡಬಲ್ ಯಾಕೆ ತ್ರಿಬಲ್ ಕೊಡ್ತಾರಣ್ಣ ನಿಂಗೆ. ಹೋಗೋಣ
ನಿಮ್ಮ ಸಾವ್ಕಾರ ಎಲ್ಲದಾರ ಅವ್ರು?
ಅಲ್ಲದ ಅವ್ರ ಕಡೆ ಹೋಗೋಣ.
ಹಾಂ ಹೋಗುಂಬ ಬಾ ಅಣ್ಣ.
ಹಾಂ ನಡಿ
ಇನ್ನೂ ಎಲ್ಲೈತಣ್ಣ? ಇನ್ನೂ ಎಷ್ಟು ದೂರ ಐತಣ್ಣ?
ಅಣ್ಣ. ಇಲ್ಲೇ ಐತಣ್ಣ, ಇಲ್ಲೇ ಇಲ್ಲೇ ಬಂದ ಬಿಟ್ಟಣ್ಣ.
ಇಲ್ಲೇ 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 ಅಂತ 5-6 ಕಿಲೋಮೀಟರ್ ಐತಣ್ಣ ನೀ ನಂಗೆ.
ಇಲ್ಲ ಅಣ್ಣ, ಇಲ್ಲೇ ಐತ್ ಬಂತಣ್ಣ. ಇನ್ನೂ 1 ಕಿಲೋಮೀಟರ್ ಹೋಗಿ ಆ 2 ಕಿಲೋಮೀಟರ್ ದಾಟಿದ್ರೆ ಮುಗೀತಣ್ಣ. ಅಣ್ಣ ಬಂತ್ ಬಾ ಅಣ್ಣ, ಬಂತ ಅಣ್ಣ, ಬಂತ.
ಇನ್ನೂ 3 ಕಿಲೋಮೀಟರ್ ಐತಿ. ಬರ್ತಾನೆ
ಮನಿಗೆ ಬಂದು ನೋಡಿದ್ವಿ
ಸಾವ್ಕಾರ
ಹಾಂ ಹತ್ತಂದಳಿ
ಸಾವ್ಕಾರ ಸಾವ್ಕಾರ, ಇವ್ರದ್ದೊಂದು ಫೋನ್ ಇತ್ತು ನೋಡ್ರಿ ಸಾವ್ಕಾರ.
ಫೋನ್ ಮತ್ತೆ ಇಡಾಗೋತಿ
ನಮಸ್ಕಾರ ನಮಸ್ಕಾರ
ಇಲ್ಲ ಮಾರಕ್ಕೆ.
ಫೋನ್
ಸರ್. ಸಾವ್ಕಾರ ನಾ ಫೋನ್ ಐತೆ ಸರ್, ಮತ್ತೆ ಓಡ್ ಹೋಗಿ ಸರ್.
ಇಡು ಯಾಕೆ
ನೋಡಿ ಸಾವ್ಕಾರ, ನಿಮ್ದ ಫೋನ್ ಅನ್ಸಾದಿತ್ತು ಸರ್. ನೋಡ್ರಿ ಸರ್, ಸಾವ್ಕಾರ ಚೆಕ್ ಚೆಕ್ ಮಾಡ್ರಿ. ಫೋನ್ ನಿಮ್ದ ಫೋನ್ ಅನ್ಸಾದಿತ್ತು. ನೀವು ಯಾಕೋ ಕಳು ಮಾಡ್ಯಾನ ಅನ್ಸಾದಿತ್ತು
ಏ ಅಣ್ಣ, ನಂದಣ್ಣ ಫೋನ 3 ತಿಂಗಳು
ಸಾವ್ಕಾರ. ನಿಮ್ ಬಿಲ್ ಬೋರ್ಡ್ ಎಲ್ಲ ಪೇಪರ್ಸ್ ಅದಾವಲ್ರಿ, ಚೆಕ್ ಮಾಡಿ ಸರ್. ಹಿಡಿದು ಕಟ್ಟೆ ನೋಡ್ರಿ ಸಾವ್ಕಾರ. ನಮ್ಮ ನಾ ರೊಕ್ಕ ತಿಂತಿ ಸಾವ್ಕಾರ ಅವ್ರದ್ದು, ಫೋನ್ ಕಾಲ್ ಮಾಡ್ತೀವಿ ಸಾವ್ಕಾರ ಅವ್ರದ್ದು. ಸಾವ್ಕಾರ ನೋಡ್ರಿ, ಕೈ ತಗೋರಿ ಸಾವ್ಕಾರ.
ಈಗ ಏನೋ ಕಟ್ಟಿಗೆ ಹಿಡಿಗಿದ್ರು ನೋಡು,
ಸಾವ್ಕಾರ
ಎಲ್ಲಿ ಸಿಕ್ತಿಲ್ಲ ಫೋನ್.
ಸಾವ್ಕಾರ ಇದು ಸಾಕಲ್
ಏನ್ ತೊಗೊಂಡು ತುರುಕ್ಲಿ
ತುರುಕ್ರಿ ಸಾವ್ಕಾರ, ತುರುಕ್ ಬಿಡ್ರಿ ಅವಂಗೆ
ಪ್ಯಾಂಟ್gali ಪ್ಯಾಂಟ್gali
ಸಾವ್ಕಾರ. ಅಷ್ಟ್ ಮತ್ತ ಆಮೇಲೆ ಕೇಸ್ ಆಕೈತ್ರಿ.
ಏನ್ ಮಾಡೋಣಂತ ಇವಂಗೀಗ?
ಇವಂಗ ಇಲ್ಲೇ ಬಿಟ್ಟು ಹೋಗ್ಬಿಡುನ್ರಿ ನಾವು, ಕಟ್ ಬಿಡುನ್ರಿ
ಅಣ್ಣ ಅಣ್ಣ ಮಾಡಕ್ ಹೋಗ್ಬೇಡಣ್ಣ.
ಅಣ್ಣ. ಕಳು ಮಾಡೋ ಗೊತ್ತಾಗ್ಲಿಲ್ಲ ಅಣ್ಣ.
ಅಣ್ಣ ತೊದ್ಲೆ ಇದ್ದ ತೊಗೊಂಡೆ ಅರ್ಸಾಪುರ್ ಕತ್ರಿ ಅಂದ. ಅರ್ಸಾಪುರ್ ಕತ್ರಿ ಎಲ್ಲೈತನ? ಅರ್ಸಾಪುರ್ ಕತ್ರಿ ಎಲ್ಲೈತನ ಇಲ್ಲಿ? ನಾ ಮೆಂಟುಚ್ಚ ಅಂತ ತಿಳ್ಕೊಂಡೆ ತಗೊಂಡೆನಾ ಅಲ್ಲ.
ಹುಚ್ಚ ಅಂತೇಳಿ ಏನ್ ಬೇಕಾದ್ ಮಾಡ್ತೀಯಣ್ಣ.
ಹೌದಣ್ಣ, ಅಲ್ಲಲ್ಲ, ಈಗ ನೀನು ಅರ್ಸಾಪುರ್ ಕತ್ರಿ ಅಂತ ಹೇಳಿ ಬಾ, ನಾ ನಿಂಗೂ ಹಂಗ ಆಕೈತಿ.
ಪಾಪಣ್ಣ.
ಆ ಹುಚ್ಚಿದ್ದಂಗ ಬಂದಾನ. ಅರ್ಸಾಪುರ್ ಕತ್ರಿ ಎಲ್ಲೈತನ ಇಲ್ಲಿ?
ಅಣ್ಣ ಬಾ ಮಾತಾಡತಾನ, ಇಲ್ಲೇ ಕಟ್ಟಿ ಇಲ್ಲೇ ಬಿಟ್ಟು ಹೋಗೋಣ.
ಅಲ್ಲ, ಅರ್ಸಾಪುರ್ ಕತ್ರಿ ಎಲ್ಲೈತಿ?
ನಾಳೆ
ಇಲ್ಲ ಐತಿ ಇಲ್ಲ.
ಅಲ್ಲೇ ಐತಿ. ಮತ್ತೆ ಅರ್ಸಾಪುರ್ ಕತ್ರಿನ ನಾವು ಕರೆಕ್ಟ್ ದಾರಿ ಹೇಳ್ದಿ.
ನಾಳೆ ಬರೋಣ. ಇವಂದ ಕಿಡ್ನಿ ಕಣ್ಣು ಗಿನ್ನೆಲ್ಲ ತಗೊಂಡ್ ಮಾರ್ಕೊಂಡ್ಬಿಡೋಣ. ಏನಂತೀಯಣ್ಣ?
ಕರೆಕ್ಟ್ ಐತಿ.
ಹಿಂಗೆಲ್ಲ ಬಿಟ್ಬಿಡೋಣ.
ನಮ್ದು ನಾಲ್ಕು ಮಂದಿ ದೋಸ್ತ ಅದಾರೆ, ಅವ್ರಿಗೆ ಚಲೋ ಕಂತ ಮಾಡ್ತಾರ ಹೋಗ್ತಾರ ಅವ್ರೆ.
ಹಾ ಹಾ
ಇದು ಲೊಕೇಶನ್ ಹೇಳೋರಿಗೆ ನಾವು ನಂಬರ್ ಐತಲ್ಲ ಇರ್ಬೋದಲ್ಲ ನಿಮ್ಮ ಕಡೆ, ಒಂದು ನಾಲ್ಕು ಮಂದಿ ಇರ್ತಾರಲ್ಲ ಇದೇ ಇಲ್ಲಿ ಯಾವುದು.
ಹಾ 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 ನಾಲ್ಕು ಮಂದಿ ಮಾತಾಡ್ತಿರ್ತಾರಲ್ಲ ಅಣ್ಣ ಹಿಂದೆ. ಹಾ ಅವರಲ್ಲ ಅಣ್ಣ?
ಹಾ, ಅವರೇ ನೋಡು, ನಾಲ್ಕು ಮಂದಿ ಹಿಂದ್ ಮಾತಾಡ್ತಾರಲ್ಲ ಅವರೇ.
ಹಾ ಅವ್ರ. ಹಾ ಹಾ
ಅವ್ರ ನಂಬರ್ ಐತಿ, ಕಾಲ್ ಮಾಡಿ ಅಷ್ಟೂರ್ಗೆ ಹೇಳ, ಬರ್ತಾರೆ.
ಹಾ ಹಾ
ಮಾಡುದಿದ್ರೆ ಮಾಡ್ತಾರ, ಮಾಡಿಸ್ಕಿದ್ರೆ ಮಾಡಿಸ್ಕೊಂತಾರ, ಏನ್ ಮಾಡ್ತಾರ ಮಾಡ್ಲಿ.
ಹಾ ನಾಳೆ ಬಂದು ಕಿಡ್ನಿ ಅಂತ ತಕ್ಕೊಳ್ಳೋದು ಮಿಸ್ ಮಾಡ್ಬೇಡ.
ಮುಗೀತ್ ನಮ್ ಕೆಲ್ಸ. ಮಾಡು ನಮ್ದು ಫಸ್ಟ್ ಕೆಲಸ ಮುಗಿಸ್ಬಿಡು. ಅವ್ರು ಏನೇನ್ ಸಲ ಪೇಮೆಂಟ್ ಮಾಡ್ತಾರ ಅವ್ರು, ಕ್ಲಿಯರ್ ಅದಾರ.
ಹ್ಮ್ ಅದ್ರೊಳಗೆ ನಂಗೆ ಸ್ವಲ್ಪ ಸ್ವಲ್ಪ ನನ್ನ ಕಡೆನೂ ಇದನ್ ಮಾಡಿ.
ಭಾಳ ಬೇಡ, 50% ಕೊಡ್ತೀನಿ ನಿಂಗೆ.
ಹಾಂ ಅಣ್ಣ thanks ಅಣ್ಣ, thanks ಅಣ್ಣ.
ಯಾಕೆ ಪೂರ್ತಿ ನೀನೇ ಇಟ್ಕೋ ನಂಗೆಲ್ಲ.
ನೀ ಹೇಳಿದ್ದಿ ಅರ್ಧ ತಾಸ್ನಾಗ ಹೇಳಿದ್ದಿ, 20 ನಿಮಿಷನಾಗ ತಂದು ಕಟ್ಟಿನ ಅಣ್ಣ.
ಏ ಭೈ, ನಿಂಗೆ ಫೋನ್ ಇಟ್ಕೊಂಡಿದೆ, ತಗೋ ಎಂಜಾಯ್.
ಹ್ಮ್ ಹಾ thanks ಅಣ್ಣ, thanks. ನಾ ಹೋಗ್ಲಿ ಅಣ್ಣ.
ಚಲೋ ಕೊಟ್ಟಾಲೆ ನಿನ್ ಕಡೆ ಕೆಲಸ ಆಗ್ಬೇಕು ನಂಗೆ.
ಹಾ ಆಯ್ತು ಅಣ್ಣ.
ಇಂಥವೆಲ್ಲ ಕೆಲಸ ಮಾಡ್ತೀರಿ, ಇನ್ನೂ ಮಸ್ತ್ ದುಡಿತೀನಿ ನನ್ ಕಡೆ.
ಹ್ಮ್ ಆಯ್ತು ಅಣ್ಣ, ನೀ.
ಗೌರ್ಮೆಂಟ್ ಜಾಬು ಅವನು ಎತ್ತಂಗಿಲ್ಲ.